ನನ್ನ ಮನಸ್ಸಿಗೆ ತುಂಬ ಮುದ ನೀಡಿರುವಂತಹ ಕೆಲವು ವಾಕ್ಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀನಿ. ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು, ಆದರೆ ಒಳ್ಳೆಯದೇ ಆಗುತ್ತದೆ. ಏನು ಬೇಕು ಅದೇ ಆಗುತ್ತದೆ. ದಿನಗಳು ಕೆಟ್ಟದಿರಬಹುದು, ಜೀವನವಲ್ಲ. ಸ್ವಲ್ಪ ತಾಳ್ಮೆ ಇರಲಿ, ಎಲ್ಲವೂ ಸರಿ ಹೋಗುತ್ತದೆ. ಜೀವನ ಅನ್ನೋದು ವಿಚಿತ್ರ. ಇಲ್ಲಿ ಉತ್ತರ ಹುಡುಕುವುದಕ್ಕೆ ಹೋಗಬಾರ್ದು. ಯಾವಾಗ ಉತ್ತರ ಹುಡುಕುವುದಕ್ಕೆ ಹೋಗ್ತೀರಾ, ಜೀವನ ಪ್ರಶ್ನೆಯನ್ನೇ ಬದಲಾಯಿಸುತ್ತದೆ. ಮನಸ್ಸು ಬೇಡವಾದ ವಿಚಾರವನ್ನು ತುಂಬ ಸರಿ ಯೋಚನೆ ಮಾಡ್ತದೆ. ಆದರೆ ಒಳ್ಳೆಯದೇನಾದರೂ ಮಾಡಬೇಕು ಅಂದರೆ ಮನಸ್ಸನ್ನು ಸೋಲಿಸುವುದನ್ನು ನಾವು ಮೊದಲು ಕಲಿಯಬೇಕು. ಮುಂದೆ ಕೆಟ್ಟ ಸಮಯ ನಡೆಯುತ್ತಾ ಇದೆ, ಈಗ ನಡೀತಾ ಇದೆ, ಮುಂದೆ ನಡೆಯುತ್ತೆ ಅಂಥೇಳಿ ತುಂಬ ಚಿಂತೆ ಮಾಡಬೇಡಿ. ಯಾಕಂದರೆ ಕೆಟ್ಟ ಸಮಯಕ್ಕೂ ಒಂದು ಕೆಟ್ಟ ಸಮಯ ಅಂತ ಇದ್ದೇ ಇರುತ್ತದೆ. ಯಾರಿಂದಲೂ ಹೆಚ್ಚಿನ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳಬಾರದು, ಅದು ಮನಸ್ಸಿಗೆ ತುಂಬ ಹಾನಿ ಮಾಡುತ್ತದೆ. ಇವತ್ತು ನನ್ನ ಬೆನ್ನ ಹಿಂದೆ ನಗೋರು ನಾಳೆ ನನ್ನ ಮುಂದೆ ಕೈಕಟ್ಟಿ ನಿಲ್ಲೋ ಸಮಯ ಬಂದೇ ಬರುತ್ತದೆ. ಎಲ್ಲದಕ್ಕೂ ತಾಳ್ಮೆ ಮುಖ್ಯ. ಅಪವಾದಗಳು ಧೂಳಿನ ಹಾಗೆ ಹಾರಿ ಹೋಗುತ್ತವೆ. ಸತ್ಯ ತಿಳಿಯೋವರೆಗೂ ತಾಳ್ಮೆ ಇರಬೇಕಷ್ಟೆ. ಇಲ್ಲಿ ಪ್ರಾಮಾಣಿಕರಾಗಿ ಇರೋರಿಗಿಂತ ಮುಖವಾಡ ಧರಿಸಿಕೊಂಡು ಇರೋರಿಗೆ ತುಂಬ ಬೆಲೆ. ಆದರೆ ಮುಖವಾಡ ಕಳಚಿ ಬಿದ್ದೇ ಬೀಳುತ್ತದೆ. ಮನುಷ್ಯ ಸುಂದರವಾಗಿ ಕಾಣಿಸೋದು ಅವನ ಮುಖದಿಂದಾಗಿ ಅಲ್ಲ, ಅವನ ವಿಚಾರಗಳಿಂದ. ಆದ ಕಾರಣ ಯಾವಾಗಲೂ ಸಕಾರಾತ್ಮಕವಾಗಿಯೇ ಇರಿ. ಯಾವುದೇ ಕಷ್ಟಗಳು ಮನುಷ್ಯನಿಗೆ ದೊಡ್ಡದಲ್ಲ. ನಾವು ಯಾವಾಗ ಹೋರಾಡದಿರೋ ವ್ಯಕ್ತಿನೇ ಸೋಲೋದು. ಯಾವಾಗ ನಾವು ಹೋರಾಡುವುದನ್ನು ಸ್ಟಾಪ್ ಮಾಡ್ತೀವಿ, ಆವಾಗೇ ನಮ್ಮ ಸೋಲು ಸ್ಟಾರ್ಟ್ ಆಗುತ್ತೆ. ನೆನಪುಗಳು ಮಾತ್ರ ಜೀವನದಲ್ಲಿ ಉಳಿಯೋದು. ಸಮಯ ತನ್ನ ಜೊತೆಗೆ ಎಲ್ಲವನ್ನೂ ತೆಗೆದುಕೊಂಡು ಹೋಗುತ್ತದೆ. ಸೊ ಯಾವಾಗಲೂ ನಾವು ಸಿಹಿ ನೆನಪುಗಳನ್ನೇ ಮಾಡೋಣ. ಮನಸ್ಸು ಭೂಮಿ ಇದ್ದ ಹಾಗೆ, ಇಲ್ಲಿ ನೀನು ಏನು ಬಿತ್ತುತ್ತೀಯಾ ಅದೇ ಬೆಳೆಯುತ್ತಿ. ಬದಲಾವಣೆಗೆ ಒಳ್ಳೆಯ ಸಮಯ ಅಂತ ಇರುವುದಿಲ್ಲ. ಯಾವ ಕ್ಷಣ ಬದಲಾಗುತ್ತದೆಯೋ ಅದೇ ಒಳ್ಳೆಯ ಸಮಯ ಆಗಿರ್ತದೆ, ಅದೇ ಬದಲಾವಣೆಯ ಸಮಯ. ಕೊಟ್ಟಿದ್ದು ಮರಳಿ ಸಿಗಲಿ ಎಂದು ಅಪೇಕ್ಷೆ ಇಟ್ಟುಕೊಳ್ಳಬೇಡಿ. ಯಾಕಂದರೆ ಎಲ್ಲರಿಗೂ ನಿಮ್ಮಂಥ ಹೃದಯ ಇರುವುದಿಲ್ಲ. ಮೊದಲೇ ಕೊಡಬೇಕಾದ್ರೆ ವಿಚಾರ ಮಾಡಿ ಕೊಟ್ಬಿಡಿ. ಕೊಟ್ಟ ನಂತರ ಅದು ನನ್ನದಲ್ಲ. ಕಷ್ಟ ಕಷ್ಟಗಳಿಗೂ ಒಂದು ದಿನ ಕೊನೆ ಇದೆ, ತಾಳ್ಮೆ ಇರಬೇಕು ಅಷ್ಟೆ.
ಅವಶ್ಯಕತೆ ಇದ್ದರೆ ಮೌನವಾಗಿ ಇರುವುದು ಮುಖ್ಯ. ಅನಾವಶ್ಯಕವಾಗಿ ಮಾತನಾಡುವುದಕ್ಕಿಂತ ಮೌನವೇ ಉತ್ತಮ. ದೇವರು ಒಂದು ಹೊಸ ಪ್ರಾರಂಭ ಕೊಟ್ಟ ಮೇಲೆ ಹಳೆಯ ತಪ್ಪುಗಳನ್ನು ಮರುಕಳಿಸಬಾರದು. ತಪ್ಪುಗಳನ್ನು ತಿದ್ದದೇ ಇದ್ದರೆ ನಮ್ಮ ಏಳಿಗೆ ಎಂದು ಸಾಧ್ಯ ಅಲ್ವಾ? ಸೊ ಕೆಲವೊಮ್ಮೆ ನಮ್ಮವರೇ ನಮಗೆ ಶತ್ರುಗಳಾಗಿ ಬಿಡುತ್ತಾರೆ. ಆದರೆ ನಾವು ಊಹೆ ಮಾಡಿಕೊಳ್ಳದವರು ನಮ್ಮ ಜೊತೆ ನಿಲ್ಲುತ್ತಾರೆ. ಅನ್ನ ತಿನ್ನುವುದು ಬದುಕಲ್ಲ, ಅನ್ನ ಹುಡುಕುವುದು ಬದುಕು. ಹಣ ಕೂಡಿಸುವುದು ಬದುಕಲ್ಲ, ಕೂಡಿ ಬಾಳುವುದು ಬದುಕು. ನೆಮ್ಮದಿ ಹುಡುಕುವುದು ಬದುಕಲ್ಲ, ನಾವಿರುವಲ್ಲೇ ನೆಮ್ಮದಿ ಕಂಡುಕೊಳ್ಳುವುದು ಬದುಕು. ಬದುಕೇ ಒಂದು ವಿಸ್ಮಯ. ಅನುಭವವು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ. ಉಸಿರಿರುವರೆಗೂ ಕಲಿಕೆ, ಜ್ಞಾನಾರ್ಜನೆಯೇ ಜೀವನದ ಗುರಿಯಾಗಿರಲಿ. ಇದನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಸಾವಿರ ಕಾಗೆಗಳು ಕೂಗಾಡಿದರೇನು, ಒಂದು ಕೋಗಿಲೆಯ ಧ್ವನಿ ಸರಿದೂಗಿಸಲಾಗದು. ಸಾವಿರ ಜನ ಕೊಂಕಾಡಿದರೇನು, ಒಂದು ಒಳ್ಳೆಯ ವ್ಯಕ್ತಿತ್ವವನ್ನು ವಿರೂಪಗೊಳಿಸಲಾಗದು. ಇದನ್ನು ಚಾಣಕ್ಯರು ಹೇಳ್ತಾರೆ. ಮತ್ತೆ ಯಾವುದಾದ್ರೂ ಹೊಸ ವಿಷಯಗಳು ನನಗೆ ತಿಳಿದು ಬಂದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ಪುಟ್ಟ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.